ಮಹಿಳಾ ಪ್ರೀಮಿಯರ್ ಲೀಗ್ನಲ್ಲಿ ನಮ್ಮ RCBಯ ಹುಡುಗಿಯರು ಅದ್ಭುತ ಪ್ರದರ್ಶನ ತೋರ್ತಿದ್ದಾರೆ. ಆಡಿದ ಎರಡು ಪಂದ್ಯಗಳಲ್ಲೂ ಅಮೋಘ ಗೆಲುವನ್ನು ದಾಖಲಿಸಿದ್ದಾರೆ. ಮೊದಲ ಪಂದ್ಯದಲ್ಲಿ ಮುಂಬೈ ವಿರುದ್ಧ ರೋಚಕ ಗೆಲುವನ್ನು ದಾಖಲಿಸಿದ RCB ಎರಡನೇ ಪಂದ್ಯದಲ್ಲಿ ಪುಣೆ ವಾರಿಯರ್ಸ್ ವಿರುದ್ಧ 9 ವಿಕೆಟ್ಗಳ ಗೆಲುವಿನೊಂದಿಗೆ ಇದೀಗ ಪಾಯಿಂಟ್ ಟೇಬಲ್ನಲ್ಲಿ ಟಾಪ್ನಲ್ಲಿ ಕುಳಿತಿದ್ದಾರೆ. ಸದ್ಯ RCB ಮಹಿಳಾ ಟೀಮ್ 2026ರ ಸೀಸನ್ನಲ್ಲಿ ಬ್ಯಾಟಿಂಗ್, ಬೌಲಿಂಗ್ ಮತ್ತು ಫೀಲ್ಡಿಂಗ್ ಮೂರರಲ್ಲೂ ಉತ್ತಮ ಕಾಂಟ್ರಿಬ್ಯೂಷನ್ ನೀಡ್ತಿರೋದ್ರಿಂದಾಗಿ RCB ಗೆಲುವಿನ ಹಾದಿಯಲ್ಲಿ ಮುಂದುವರಿಯುತ್ತಿದ್ದು, ಸದ್ಯ RCB ಹುಡುಗಿಯರ ಆಟಕ್ಕೆ ಎಲ್ಲರೂ ಫಿದಾ ಆಗಿದ್ದಾರೆ. ಹೀಗಿರುವಾಗ ಇದೀಗ RCB ತಂಡದ ಈ ಒಬ್ಬ ಆಟಗಾರ್ತಿಯನ್ನು ಮೈದಾನದಲ್ಲಿ ಅಭಿಮಾನಿಗಳು ನೋಡ್ತಿದ್ದಂತೆ ಇದೀಗ ಎಲ್ಲರೂ ಮನಸೋತಿದ್ದು, ಈಕೆ ಇದೀಗ RCBಯ ಹೊಸ ಕ್ರಶ್ ಅಂತಾನೆ ಕರೆಯೋದಕ್ಕೆ ಶುರು ಮಾಡಿದ್ದಾರೆ. ಹೌದು, RCB ತಂಡದಲ್ಲಿ ಇರೋ ವೇಗಿ Lauren Bell ಇದೀಗ RCB ಅಭಿಮಾನಿಗಳ ಹೊಸ ಕ್ರಶ್ ಆಗಿದ್ದಾರೆ. WPL ಹರಾಜಿನ ವೇಳೆ Bell RCBಗೆ ಖರೀದಿಯಾಗುತ್ತಿದ್ದಂತೆ ಸಂತಸ ವ್ಯಕ್ತಪಡಿಸಿದ್ದ ಅಭಿಮಾನಿಗಳು Bell ಲುಕ್ ಮತ್ತು ಸ್ಮೈಲ್ಗೆ ಫಿದಾ ಆಗಿದ್ರು. Lauren Bell ಸೌಂದರ್ಯದಲ್ಲಿ ಯಾವ ನಟಿಯರಿಗಿಂತ ಕಡಿಮೆ ಇಲ್ಲ. ಅವರ ಲುಕ್ ಮತ್ತು ಸ್ಟೈಲ್ ಎಲ್ಲರ ಗಮನ ಸೆಳೆಯುತ್ತದೆ. ಅವರ ವಿಭಿನ್ನ ಸ್ಟೈಲ್ ಇದೀಗ RCB ಅಭಿಮಾನಿಗಳ ಪಾಲಿಗೆ ಹೊಸ ಕ್ರಶ್ ಎನಿಸಿಕೊಂಡಿದೆ. Lauren Bell ಕೇವಲ ಸೌಂದರ್ಯದಲ್ಲಿ ಮಾತ್ರ ಬ್ಯೂಟಿ ಅಲ್ಲ, ಮೈದಾನದಲ್ಲಿ ಆಟಕ್ಕೆ ಅಂತ ಇಳಿದ್ರೆ ಅಲ್ಲೂ ಕೂಡ ಬ್ಯೂಟಿ ಅಂತಾನೆ ಹೇಳಬಹುದು. ಸದ್ಯ ಲಾರೆನ್ ಅವರ ಸೌಂದರ್ಯದ ಜೊತೆ ಅವರ ಆಟಕ್ಕೂ ಫ್ಯಾನ್ಸ್ ಫಿದಾ ಆಗಿದ್ದಾರೆ. RCB ಪರ ಆಡುತ್ತಿರೋ Lauren Bell ಕಳೆದ ಎರಡೂ ಪಂದ್ಯದಲ್ಲೂ RCBಗೆ ತಮ್ಮ ಬೌಲಿಂಗ್ ಮೂಲಕ ಸಖತ್ ಕಿಕ್ ಸ್ಟಾರ್ಟ್ ಕೊಟ್ಟಿದ್ದಾರೆ. ಮುಂಬೈ ವಿರುದ್ಧದ ಮೊದಲ ಪಂದ್ಯದಲ್ಲಿ ಮೊದಲ ಓವರ್ನಲ್ಲೇ ಮೇಡಿನ್ ಓವರ್ ಮಾಡುವ ಮೂಲಕ ಸಖತ್ ಕಿಕ್ ಸ್ಟಾರ್ಟ್ ಕೊಟ್ಟಿದ್ರು. ಎರಡನೇ ಪಂದ್ಯದಲ್ಲಿ UP ವಿರುದ್ಧ ಕೂಡ ಮೊದಲ ಓವರ್ನಲ್ಲಿ ಅದ್ಭುತ ಬೌಲಿಂಗ್ ಮಾಡುವ ಮೂಲಕ RCBಗೆ ಉತ್ತಮ ಆರಂಭ ತಂದುಕೊಟ್ಟಿದ್ರು. ಸದ್ಯ ಎರಡು ಪಂದ್ಯಗಳನ್ನಾಡಿರೋ Lauren Bell 8 ಓವರ್ಗಳನ್ನು ಮಾಡಿದ್ದು, 8 ಓವರ್ನಲ್ಲಿ 30 ರನ್ಗಳನ್ನು ನೀಡಿದ್ರೆ ಎರಡು ಪ್ರಮುಖ ವಿಕೆಟ್ಗಳನ್ನು ಸಹ ಪಡೆದುಕೊಂಡಿದ್ದಾರೆ. ಸದ್ಯ ಬೌಲಿಂಗ್ನಲ್ಲಿ 4ರ ಎಕಾನಮಿಯಲ್ಲಿ ಬೌಲಿಂಗ್ ಮಾಡುತ್ತಿರೋ ಮೂಲಕ RCB ಬೌಲಿಂಗ್ಗೆ ಆಧಾರವಾಗಿ Lauren Bell ನಿಂತಿದ್ದಾರೆ. ಸದ್ಯ RCBಯ ಪ್ರಮುಖ ಬೌಲರ್ ಆಗಿರೋ Lauren Bell Bowling ಜೊತೆಯಲ್ಲಿ ಫೀಲ್ಡಿಂಗ್ ನಲ್ಲೂ ಕೂಡ ಉತ್ತಮ ಪ್ರದರ್ಶನ ನೀಡ್ತಿದ್ದಾರೆ. ಮೈದಾನದಲ್ಲಿ ಲಾರೆನ್ ಓಡಾಡೋದನ್ನ ನೋಡೋ ಫ್ಯಾನ್ಸ್ಗಳು ಸದ್ಯ ಮನಸ್ಸಿನಲ್ಲೇ ಜಿಂಕೆ ಮರಿ ಓಡ್ತೈತೆ ನೋಡ್ಲಾ ಮಗ ಅಂತ ಹಾಡು ಹೇಳೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇನ್ನು Lauren Bell ಇಂಗ್ಲೆಂಡ್ ತಂಡದ ಪರ ಅಂತಾರಾಷ್ಟ್ರೀಯ ಕ್ರಿಕೆಟ್ ಆಡ್ತಾ ಇದ್ದು, ಸದ್ಯ RCB ತಂಡ ಸೇರ್ಕೊಳ್ತಿದ್ದಂತೆ ಲಾರೆನ್ ಅಭಿಮಾನಿಗಳ ಬಳಗ ದೊಡ್ಡದಾಗಿದೆ. RCB ತಂಡ ಸೇರುವ ಮುಂಚೆ 1,50,000 ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಅನ್ನ ಹೊಂದಿದ್ದ Lauren Bell ಇದೀಗ 1.1 ಮಿಲಿಯನ್ ಫಾಲೋವರ್ಸ್ ಅನ್ನ ಹೊಂದಿದ್ದಾರೆ. ಸದ್ಯ ಈ ಖುಷಿಯನ್ನ ಸಹ ಲಾರೆನ್ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಳ್ಳುವ ಮೂಲಕ ಹಂಚಿಕೊಂಡಿದ್ರು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರೋ ಲಾರೆನ್ ಸದ್ಯ RCB ಅಭಿಮಾನಿಗಳ ಹೊಸ ಕ್ರಶ್ ಆಗಿದ್ದು, ತಮ್ಮ ಸೌಂದರ್ಯ ಮತ್ತು ಆಟದ ಮೂಲಕ ಅಭಿಮಾನಿಗಳ ಹೃದಯವನ್ನ ಗೆಲ್ತಾ ಇದ್ದಾರೆ.